ಜೋಯಿಡಾ ತಾಲೂಕಿನ ಅಂಬೇಲಿಯಲ್ಲಿ ಮರಿಗೆ ಆಹಾರ ತಿನ್ನಿಸುತ್ತಿರುವ ಹಾರ್ನ್ಬಿಲ್ ಉಮೇಶ್ ಜಿಇ ಅವರ ಕ್ಯಾಮರಾದಲ್ಲಿ ಸೆರೆಯಾದ ಅಪೂರ್ವ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್. ದಾಂಡೇಲಿ ಮತ್ತು ಜೋಯಿಡಾ ತಾಲೂಕಿನ ಪ್ರವಾಸೋದ್ಯಮಕ್ಕೆ ಮಹತ್ವದ ಕೊಡುಗೆಯನ್ನು ನೀಡುತ್ತಿರುವ ಹಾರ್ನ್ಬಿಲ್ ಹಕ್ಕಿ ದಾಂಡೇಲಿ ಮತ್ತು ಜೋಯಿಡಾ ತಾಲೂಕಿನಲ್ಲಿ ಹೇರಳವಾಗಿ ಇದೆ. ಹಾರ್ನ್ಬಿಲ್ ಹಕ್ಕಿಗಳ ರಕ್ಷಣೆ ಹಾಗೂ ಸಂತತಿ ಬೆಳವಣಿಗೆಯ ದೃಷ್ಟಿಯಿಂದ ಪ್ರತಿ ವರ್ಷವೂ ವನ್ಯಜೀವಿ ಇಲಾಖೆ ಹಾರ್ನ್ಬಿಲ್ ಹಬ್ಬವನ್ನು ಆಯೋಜಿಸಿಕೊಂಡು ಬರುತ್ತಿದೆ. ಹಾರ್ನ್ಬಿಲ್ ಹಕ್ಕಿ ವಿಶಿಷ್ಟವಾದ ಮೈಬಣ್ಣ ಹಾಗೂ ತನ್ನ ಮೈಕಟ್ಟಿನಿಂದಾಗಿ ಪ್ರವಾಸಿಗರ ಮನಸೆಳೆಯುತ್ತಿದೆ. ಜೋಯಿಡಾ ತಾಲೂಕಿನ ಅಂಬೇಲಿ ಗ್ರಾಮದಲ್ಲಿ ಹಾರ್ನ್ಬಿಲ್ ಹೆಸರಿನಲ್ಲೇ ರೆಸಾರ್ಟ್ ಒಂದು ಕಳೆದ ಅನೇಕ ವರ್ಷಗಳಿಂದ ಪ್ರವಾಸಿಗರ ಗಮನ ಸೆಳೆಯುತ್ತಿದೆ. ಇದೇ ಹಾರ್ನ್ಬಿಲ್ ರೆಸಾರ್ಟ್ ಪ್ರದೇಶದಲ್ಲಿ ಹಾರ್ನ್ಬಿಲ್ ಹಕ್ಕಿಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದು, ಪ್ರವಾಸೋದ್ಯಮಿ ಹಾಗೂ ಫೋಟೋಗ್ರಫಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ವಿಜೇತರಾದ ಉಮೇಶ್ ಜಿಇ ಅವರು ಮರದ ಪೊಟರೆಯಲ್ಲಿರುವ ತನ್ನ ಮರಿಗೆ ಹಾರ್ನ್ಬಿಲ್ ತಾಯಿ ಹಕ್ಕಿಯು ಆಹಾರವನ್ನು ತಂದು ತಿನ್ನಿಸುತ್ತಿರುವ ಅಪೂರ್ವ ದೃಶ್ಯವನ್ನು ತನ್ನ ಕ್ಯಾಮರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಇದೀಗ ಈ ಸುಂದರ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದು, ಇಂದು ಶನಿವಾರ ಸಂಜೆ ಐದು ಗಂಟೆ ಸುಮಾರಿಗೆ ಈ ದೃಶ್ಯ ಮಾಧ್ಯಮಕ್ಕೆ ಲಭ್ಯವಾಗಿದೆ.